ಇವತ್ತು ಈಗಿನ ಒಂದು ಮಾಹೆಯಲ್ಲಿ ವಿಶೇಷತೆ ಏನಂದರೆ, ಜೂನ್ ಮತ್ತು ಜುಲೈ ಮಾಹೆಯಲ್ಲಿ ಮಳೆಗಾಲ ಪ್ರಾರಂಭ ಆಗುತ್ತೆ. ಈ ಒಂದು ಮಳೆಗಾಲದಲ್ಲಿ ಈ ನೀರಿನ ಪ್ರಮಾಣ, ಮಳೆ ಬಿದ್ದು ಹೊರಗಡೆ ಅಥವಾ ಮನೆ ಸುತ್ತಮುತ್ತಲಿರ್ತಕ್ಕಂಥ ಘನತ್ಯಾಜ್ಯಗಳಲ್ಲಿ ನೀರು ಶೇಖರಣೆ ಆಗಿ, ಮನೆಗಳ ಮೇಲೆ ನೀರು ಶೇಖರಣೆ ಆಗಿ, ಟೈರ್ಗಳಲ್ಲಿ ನೀರು ಶೇಖರಣೆ ಆಗಿ, ಈ ಈಡಿಸ್ ಸೊಳ್ಳೆ ಎಂಬ ಮೊಟ್ಟೆ ಇಟ್ಟು ಅದರಿಂದ ಲಾರ್ವಾ ಆಗಿ, ಪ್ಯೂಪ ಆಗಿ ಮತ್ತು ಸೊಳ್ಳೆಯಾಗಿ ಆಚೆ ಬಂದು ಇದರಿಂದ ಜನತೆಗೆ ಡೆಂಗು ಜ್ವರ ಬರ್ತಕ್ಕಂಥದ್ದು ತುಂಬ ವಿರಳವಾಗಿರುತ್ತೆ. ಈ ಮತ್ತು ಡೆಂಗು ಜ್ವರ ಮಾರಣಾಂತಿಕ ಕಾಯಿಲೆ. ಈ ವೈರಸ್ ಬಂತು ಅಂದರೆ ಪ್ರಾಥಮಿಕವಾಗಿ ಚಿಕಿತ್ಸೆ ಪಡ್ಕೊಂಡು ಅದು ಮುಂಜಾಗ್ರತಾ ಕ್ರಮ ಕೈಗೊಂಡ ಪಕ್ಷದಲ್ಲಿ ಇಮಿಡಿಯೇಟ್ಲಿ ಅದು ವಾಸಿಯಾಗುತ್ತೆ. ಆದರೆ ಅಕಸ್ಮಾತ್ ನಾವೇನು ನೆಗ್ಲಿಜೆನ್ಸಿ ಮಾಡಿದ್ರೆ, ತೋರಿಸ್ಕೊಳ್ಳಿಲ್ಲ ಅಂದರೆ, ಪರೀಕ್ಷೆಗೆ ಒಳಪಡಲಿಲ್ಲ ಅಂದರೆ ಅದು ಏನಾಗುತ್ತೆ, ತುಂಬ ಉಲ್ಬಣ ಆಗಿಬಿಟ್ಟು ಸಾವಿನ ಒಂದು ದವಡೆಗೆ ತೂಗುವಂಥ ಸಂದರ್ಭ ಇರ್ತದೆ. ಈ ಒಂದು ಲಾರ್ವಾ ಏನು ಸೊಳ್ಳೆಯಿಂದ ಬರ್ತಕ್ಕಂಥ ಈಡಿ ಸೊಳ್ಳೆ ಇದೆಯಲ್ಲ, ಆ ಸೊಳ್ಳೆ ಎಲ್ಲಿ ವಾಸ ಮಾಡುತ್ತಂದರೆ ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ತೊಟ್ಟಿ, ಡ್ರಮ್ಮು ಅವುಗಳಲ್ಲಿ ತನ್ನ ವಂಶಾಭಿವೃದ್ಧಿಯನ್ನು ಮಾಡಿಕೊಂಡು ಅದರಿಂದ ಹೆಚ್ಚಿನ ಸೊಳ್ಳೆಗಳು ಉತ್ಪತ್ತಿಯಾಗುವಂಥ ಸಂದರ್ಭ ಜಾಸ್ತಿ ಇರ್ತದೆ. ಆ ಸಂದರ್ಭದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ಆರೋಗ್ಯ ಸಿಬ್ಬಂದಿ ನಾವೆಲ್ಲ ಹೋಗ್ಬಿಟ್ಟು ಮನೆ ಮನೆ ಒಂದು ಮನೆ ಮನೆಯಲ್ಲಿ ಸಮೀಕ್ಷೆಗಳನ್ನು ಕೈಗೊಂಡು ಆ ಸಮೀಕ್ಷೆ ಮುಖಾಂತರವಾಗಿ ಈ ಲಾರ್ವಾಗಳನ್ನು ನಾಶಪಡಿಸುವ ಕಾರ್ಯಕ್ರಮ ಮತ್ತು ಡೆಂಗು ಜ್ವರಗಳ ಬಗ್ಗೆ, ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನೀರು ಕೂಡ ನಮಗೆ ಅತಿ ಮೂಲ್ಯವಾದದ್ದು. ಶೇಖರಣೆ ಮಾಡಿರ್ತಕ್ಕಂಥ ನೀರನ್ನು ನಾವು ಲಾರ್ವಾ ಇದ್ದ ತಕ್ಷಣವೇ ಚೆಲ್ಲಕ್ಕಾಗೋದಿಲ್ಲ, ಅದಕ್ಕೆ ಒಂದು ಕೆಮಿಕಲ್ಸ್ ಹಾಕ್ಬಿಟ್ಟು ನಾಶಪಡಿಸೋದಕ್ಕಾಗೋದಿಲ್ಲ. ನೀರು ಕೂಡ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನೀರು ಬೇಕೇ ಬೇಕಂತ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ, ವೈಜ್ಞಾನಿಕವಾಗಿ ಮತ್ತು ಒಂದು ಇದರ ಪ್ರಕಾರವಾಗಿ ಗಪ್ಪಿ ಮತ್ತು ಗಾಂಬೋಜಿಯಾ ಫಿಶ್ ಅಂದ್ಬಿಟ್ಟು ಈ ಫಿಶ್ಗಳನ್ನು ಬಿಟ್ಟಾಗ ಏನಾಗುತ್ತಂದರೆ, ಇಂಥ ಒಂದು ಲಾರ್ವಾ ಇರುತ್ತಲ್ವಾ, ಈ ಲಾರ್ವಾಗಳಿವು ನೋಡಿ, ಲಾರ್ವಾ ಈ ಒಂದು ಬಾಟ್ಲಿಯಲ್ಲಿ ಇದ್ದಾವೆ. ಈ ಲಾರ್ವಾಗಳು ಮೊಟ್ಟೆ ಇಟ್ಟು ಮೊಟ್ಟೆ ಒಡೆದು ಲಾರ್ವಾ ಆಗಿ ಆ ಲಾರ್ವಾಗಳು ಈ ಲಾರ್ವಾಗಳು ಇದ್ದಂಥ ಪಕ್ಷದಲ್ಲಿ ಆ ಲಾರ್ವಾಗಳನ್ನು ಸ್ವಲ್ಪ ಇರ್ತದೆ, ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಪ್ರಮಾಣದಲ್ಲಿದ್ದರೆ ಔಷಧಿಗಳನ್ನು ಏನು ಅಬೆಟ್ಟು ಟೆಮಿಪಾಸ್ ಅಂತೀವಿ, ಟೆಮಿಪಾಸ್ ಅಬೆಟ್ ಮಾಡಿಕೊಂಡು ಅಬೆಟ್ ಮುಖಾಂತರವಾಗಿ ನಾಶಪಡಿಸ್ಬೋದು. ಈ ಗಪ್ಪಿ ಕಾಂಬೋಜಿಯ ಒಂದು ಇವಾಗ ಏನಾಗಿದೆ ಅಂದರೆ, ಡೆಂಗು ಜ್ವರಗಳ ಬಾರದಂತೆ ಕಾಪಾಡ್ತಕ್ಕಂಥ ಮನುಷ್ಯರ ಒಂದು ಸಹಕಾರಿಯಾಗಿದೆ. ಯಾವುದು? ಈ ಗಪ್ಪಿ ಮತ್ತು ಗಾಂಬೋಜಿಯ ಫಿಶ್. ಈ ಫಿಶನ್ನು ಒಂದು ತೊಟ್ಟಿಯಲ್ಲಿ 2 ಅಥವಾ 4 ಬಿಟ್ಟರೆ ಅದನ್ನು ಅವು ಏನು ಮಾಡ್ತಾ ಇದ್ದಾರೆ, ಕೆಲಸ ಏನಂದರೆ ಆ ಮೊಟ್ಟೆ, ಸೊಳ್ಳೆ ಮೊಟ್ಟೆಯನ್ನು ತಿಂತಕ್ಕಂಥದ್ದು. ಅದರ ಜೊತೆಗೆ ಅದೇನಾದರೂ ಲಾರ್ವಾ ಆಗಿದ್ದರೆ ಲಾರ್ವಾನೂ ಸಹ ತಿಂದ್ಬಿಟ್ಟು ಸೊಳ್ಳೆಯ ಒಂದು ಸಾಂದ್ರತೆಯನ್ನು ಕಮ್ಮಿ ಮಾಡುತ್ತೆ, ಉತ್ಪತ್ತಿಯನ್ನು ಕಮ್ಮಿ ಮಾಡುತ್ತೆ. ಆವಾಗ ಏನಾಗುತ್ತೆ, ನಮಗೆ ನೀರಿನ ಅಭಾವ ಇರ್ತಕ್ಕಂಥ ಪ್ರದೇಶಗಳಲ್ಲಿ ನೀರು ಕೂಡ ನಮಗೆ ಕನ್ಜಕ್ಷನ್ ಆಗುತ್ತೆ. ಅದೇ ರೀತಿಯಾಗಿ ಲಾರ್ವಾನು ಸಾಯುತ್ತೆ. ಯಾರಿಗೂ ನಮ್ಮ ಪ್ರದೇಶದಲ್ಲಿ ಜ್ವರ ಬಾರದ ರೀತಿಯಲ್ಲಿ ಕಾಪಾಡುವಂತೆ ಇದೊಂದು ಉತ್ತಮವಾದಂತಹ ಸಹಕಾರಿ. ಇದೊಂದು ನಮ್ಮ ಸರ್ಕಾರಿ ವತಿಯಿಂದ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾವು ಶೇಖರಣೆ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಅದರ ಸಾಕಾಣಿಕೆ ನಮ್ಮ ಆಶಾ ಕಾರ್ಯಕರ್ತರು ಹೆಚ್ಚಾಗಿ ಅವರದೇ ಆದಂಥ ಒಂದು ಮೆಥಡಲ್ಲಿ ಶೇಖರಣೆ ಮಾಡಿಕೊಂಡು ಅವುಗಳನ್ನು ಉತ್ಪತ್ತಿ ಮಾಡಿಕೊಂಡು ಪ್ರತಿನಿತ್ಯ ಪಾಪ ಮನೆ ಮನೆಗೆ ಹೋದಾಗ ಅವುಗಳನ್ನ ಹಿಡ್ಕೊಂಡು ಹೋಗಿ ಪ್ರತಿ ಮನೆಗೂ ಕೂಡ ಕೊಡುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರಿಂದ ಎಲ್ಲರೂ ಕೂಡ ಅಂಥ ಬಿಟ್ಟಂಥ ಸಂದರ್ಭದಲ್ಲಿ ಆ ಮೀನುಗಳನ್ನು ನೀವು ಸಹ ಹೆಚ್ಚಾಗಿ ಸಾಕಾಣಿಕೆ ಮಾಡಿಕೊಂಡು, ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಿಟ್ಟ ತಕ್ಷಣವೇ ಆ ನೀರು ಜೋರಾಗಿ ಉಯ್ಯೋದು ಅಥವಾ ನೀರು ತುಂಬಿ ತೊಟ್ಟಿ ತುಂಬಿ ಹೋದಾಗ ಅದ್ರ ಜೊತೆಯಲ್ಲೇ ಮೀನು ಹೊಂಟೋಗುತ್ತೆ. ತುಂಬುವಂಗೆ ನೀವು ನೀರನ್ನು ಹಾಕಬಾರ್ದು ಮತ್ತು ಅದನ್ನು ವೇಸ್ಟ್ ಮಾಡಿದ ರೀತಿಯಲ್ಲಿ ಮೀನುಗಳನ್ನು ಸಾಕಾಣಿಕೆ ಮಾಡಿಕೊಂಡಿದ್ದೇ ನಮಗೆ ಈ ಸಾಂಕ್ರಾಮಿಕ ಮಾರಣಾಂತಿಕ ಕಾಯಿಲೆ ಆದಂಥ ಡೆಂಗು ಜ್ವರ ಬಾರದಂತೆ ಕಾಪಾಡ್ತಂತೆ ಈ ಮುಖಾಂತರವಾಗಿ ನಾನು ಹೇಳಲು ಇಚ್ಛೆ ಪಡ್ತೀನಿ.